ಆ ಆ ಆ ಆ ಆ ಆ ಹರೇ ರಾಮ ಪ್ರಭು. ಚಪನ ಚಪನ ದೇಶಕ್ಕೆ ಅಧಿಪತಿಯಾದಂತ ಆದಿಯಲ್ಲಿ ಸತ್ರಾಜಿತ ರಾಜನ ಮಗಳು ಆ ಸತ್ಯಭಾಮೆ ಬಂದಿನಮ್ಮ ನಾ ಆ ಘೋರ ಸಂಭ ಘೋರ ಸಂಭ ಜಾನಕ ನವ್ವ ಮದನ ಜಾನಕ ನವ್ವ. ಘೋರ ಸಂಭವ ಮಾರ ಜಾನಕ ನವ್ವ ಮದನ ಜಾನಕ ನವ್ವ.
ಮದನ ಜಾನಕ ನಮ
ಮಾರ ಜಾನಕ ನವ್ವ
ಮಾರ ಜಾನಕ ನಮ
ಮದನ ಜಾನಕ ನವ್ವ.
ಮದನ ಜಾನಕ ನವ
ಮಾರ ಜಾನಕ ನೇಳವಯ್ಯ.
ಮದನ ಜಾನಕ ಮದನ
ಮಹಾರಾಜನಕ ನೇಳವಯ್ಯ.
ಮದನ ಜಾನಕ ಮದನ.
ಯಾಕ ಜೀವಿಸಲಮ್ಮ?
ಯಾಕ ಜೀವಿಸಲಮ್ಮ ತಾಳವಲದ ಮನ, ಯಾಕ ಜೀವಿಸಲಮ್ಮ ತಾಳವಲದ ಮನ, ಯಾಕ ಜೀವಿಸಲೆ ಒತ್ತಾಳ ಒಲ್ಲದ ಮನ, ಯಾಕ ಜೀವಿಸಲೆ ಒತ್ತಾಳ ಒಲ್ಲದ ಮನ. ಘೋರ ಘೋರ. ಯಾಕ ಜೀವಿಸಲಮ್ಮ ತಾಳವಲದ ಮನ ಘೋರ.
ಫಕೀರಪ್ಪ ಕಾಕ ಕೊಳ್ಳಿ ಸಾಕಿನ ಮತ್ತಿಕೊಪ್ಪ ಗುರುವಾಸ 100 ರೂಪಾಯಿ ಕೊಡ್ತಾರೆ. ನಾ ಮಾನಿರ್ ಸಿನಿಮಾಗಿತ್ತು.
ತಾವು ಬಂದಂತವ್ರು ಯಾರು ತಾಯಿ? ಅವ್ವ, ತಾವು ಬಂದಂತವ್ರು ಯಾರು ತಾಯಿ?
ಒಳಗಣ್ಣಿ ರೇಲ್ವೆ ಹಳಿ ಒಳಗೆ ದುಡ್ಡು ಸಿಕ್ಕರೆ ಹೆಂಗ ಚಪಾತಿ ಆಗಲ್ಲ ಹಂಗದಿ.
ಚಪಾತಿನ ಕರೇನಿ. ಅವ್ವ, ತಾವು ಬಂದಂತವ್ರು ಯಾರು ತಾಯಿ?
ಏ ನಮ್ಮ ನನ್ನನ್ನು ಕೇಳಂತವಳು ನೀನು ಯಾರು?
ಅವ್ವ, ನನಗ ದೂತೆ ದೂತೆ ದೂತ ಕಾಸ್ತ್ರಿ ಅಂತಾರೆ ನೋಡು ತಾಯಿ.
ಏನೋ ದೋತೆ ದೋತೆ ಅಂತಾರ.
ಹೌದಮ್ಮ.
ಅಮ್ಮ ಬಹಳ ಸಂತೋಷ.
ಹೌದು.
ಏನು ಕಾರಣ ವಿಚಾರ ಮಾಡಿದವ?
ಅವ್ವ, ತಮ್ಮನ್ನು ಕಂಡ ಕ್ಷಣ ಯಾವುದೋ ಒಂದು ದೊಡ್ಡ ರಾಜ್ಯ ಮನೆತನದ ಹೆಣ್ಣು ಮಕ್ಕಳಂತೆ ಕಾಣಿಸ್ತೇನೆ.
ಹಾ ಹೌದಮ್ಮ,
ತಮ್ಮ ಮುಖದಲ್ಲಿ ಯಾವುದೋ ಒಂದು ಚಿಂತೆ ಆಪರ್ಷಣಂತೆ ಕಾಣಿಸ್ತದ.
ಖರೇದ.
ತಂದೆ ತಾಯಿ ಬಂಧು ಬಳಗ ಇದ್ದಾರೋ ಅಥವಾ ಇಲ್ಲೋ?
ತಂದೆ ತಾಯಿ ಬಂಧು ಬಳಗ ಎಲ್ಲರೂ ಇದ್ದಾರೆ ನೋಡುವ.
ಹೌದು.
ಮಾಡುವುದೇನು?
ಅವ್ವ, ಪ್ರಥಮದಲ್ಲೇ ತಮ್ಮ ತಂದೆ ಯಾರು?
ಯಾಕಮ್ಮ? ಏನು ಎನ್ನ ತಂದೆ ಯಾರು?
ಆತನು ಯಾರ ಭಕ್ತ?
ಆತನು ಯಾರ ಭಕ್ತ?
ಆಮೇಲೆ ತಾಯಿ ಯಾರು?
ತಾಯಿ ಯಾರು?
ಮಾವನಾರು ಭಾವನಾರು?
ಮಾವನ ಯಾರು? ಭಾವನ ಯಾರು?
ನನಗೆ ತಿಳಿಯುವಂತೆ ಈ ದೇವಸಭಾಕ್ ತಿಳಿಯುವಂತೆ ಹೇಳ್ಬೇಕು ನೋಡು ತಾಯಿ, ಗುರ್ತಾಗ್ತದ.
ಹಾ ಹಾ ಹೇಳಿದ್ದಾದರೆ ಏನು ಎನ್ನ ತಂದೆ ಯಾರು?
ಯಾರು ಹೇಳ್ರಿ.
ಆತನು ಯಾರ ಭಕ್ತ? ತಾಯಿ ಯಾರು? ಮಾವನ ಯಾರು? ಭಾವನ ಯಾರು?
ಹೌದು ಹೌದು,
ನಿನಗೆ ತಿಳಿಯುವಂತೆ ಕೂಡಿದಂತ ದೈವ ಸಭಾಕ ತಿಳುವಂತೆ ಹೇಳ್ಬೇಕಲ್ಲ, ಗೊತ್ತಾಗ್ತದ.
ಗುರ್ತಾಗ್ತದ. ಹಾ, ಹೇಳ್ರಿ.
ಕೇಳು.
ಭಾಸ್ಕರನ
ನಾವೇನ್ ಕೇಳಕೈತಿ ಅವ? ನೀ ಏನಂದಿ? ಭಾಸ್ಕರ? ಯಾವ ಭಾಸ್ಕರವ?
ಸದ್ಯ ಆಗದಿಲ್ಲ. ಯಾವ ಮಾಸ್ತರ?
ಏನದ?
ಯಾವ ಮಾಸ್ತರ?
ನಾವು ಅವನು ಕೇಳಿಲ್ಲ.
ಬರ್ಬರ್ತ ಲೆಕ್ಕನ ಬಿಟ್ಟಿಯಲ್ಲ. ನಾನು ಅದು ಮಾಸ್ತರನಲ್ಲ, ಭಾಸ್ಕರ.
ಹ್ಞೂನ್ರಿ. ಭಾಸ್ಕರ ಏನ್ರಿ ಅವ?
ಅಂದರೆ ಆ ಸೂರ್ಯ ನಾರಾಯಣಿಗೆ ಮತ್ತೊಂದು ಹೆಸರು ಭಾಸ್ಕರ ಅಂತ.
ಹಾ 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 ಹಾ.
ಆತನ ಭಕ್ತನ ಯಾರು?
ಯಾರ್ಯವ?
ಯಾರು ಕೇಳು.
ಯಾರು ಹೇಳಿ.
ಭಾಸ್ಕರನ ಭಕ್ತನಾದಂತ
ಯಾರು?
ಆದಿಯಲ್ಲೇ ಸತ್ರಾಜಿತ ರಾಜನು ಬಂದು ಆ ಎನಗೇನಾಗ್ತಾರಂತ ಕೇಳತ್ತಿದ್ದೀಯಲ್ಲ ನೀ.
ಹೌದಲ್ರಿ.
ಆ
ಹೇಳಿ.
ಯಾರು?
ಯಾರು?
ತಂದಿ ನಾಗ ಏನಾಗಾರ
6
ತಂದಿ ನಾಗ
8
ಬೇ ಏನಾಗಾರ ತಂದಿ ನಾಗ ಬೇಕ ಸಚಿದೇವಿ ತಾಯಿನ ಬೇ ಕೆನಗಾರ ತಾಯಿ ನಾಗ ಏಕ ವಾಸುದೇವ ಮಾವನ ಎನಗಾರೆ ಮಾವನಾಗ. ಗುರ್ತಾಯ್ತೇನಮ್ಮ?
ಯವ್ವ ಹೇಳಿದ್ರಿ,
ಗೊತ್ತಾಗಲಿಲ್ಲ.
ಗುರ್ತಾಗ್ಲಿಲ್ಲ ತಾಯಿ.
ಏನಮ್ಮ?
ಅವ
ಅವ ಸತ್ರಾಜಿತ ರಾಜ್ಯನು ಬಂದು ಏನಿಗೆ ತಂದೆಯವರಾಗಬೇಕವ?
ಸತ್ರಾಜಿತ ರಾಜನ ಬಂದು ಅವರು ನಿಮಗೆ ತಂದೆಯವರಾಗಬೇಕು.
ಇದು ಅಲ್ಲದೆ ಸಚಿದೇವಿಯವರು ಪ್ರೀತಿಯ ತಾಯಂದ್ರು.
ಯಾರು? ಹ್ಞೂನ್ರಿ, ಅವರು ತಾಯಿಯವರಾಗಬೇಕು.
ಅಷ್ಟೇ ಅಲ್ಲ, ದೇವರಿಗೆ ದೇವನಾದಂಥವರಾರು ಹೊಸದೇವರು ಕಾಸ ಮಹಾಂತರಾಗಬೇಕು.
ಹಾ, ಯಾರು? ಅಷ್ಟು ಮಾಡ. ನಿನ್ನ ಒಂದು ತಗದ ಹೇಳ್ತೀನಿವ, ಹೊಸ ಹೊಸ ದೇವ್ರ ಮೆಟ್ಟಿ ಕುಂದ್ರಸುನು.
ಹೆಂಗ?
ಇವೇನ್ ಹಳೆ ಹಳೆ ದೇವ್ರ ಕಣ್ಣಿ ಕಾಣ್ತಾವಲ್ಲ, ಇವನ್ನೆಲ್ಲ ಕಿತ್ತು ಹೊಳಿ ಕಾಣಿಸ್ಬಿಡುನು.
ನಾನು ಹಂಗಂದಿಲ್ಲ.
ಹಾ, ಮತ್ ನೀನ
ಆ ದೇವರಿಗೆ ದೇವನದಂಥವರಾರು?
ಹೊಸ ದೇವರು ಹಳೆ ದೇವರು.
ಹೊಸ ದೇವರು ಹಳೆ ದೇವರು ಅಲ್ಲದ ವಸುದೇವನು.
ಹಾ, ಇಲ್ಲೊಂದು ಹಳೆ ದೇವ್ರು ಕೂತತ್. ಅವ್ರಿಗಂದ್ರ ಅಲ್ಲಿ ಕೂತತ್ರಿ. ಇಲ್ಲೊಂದು ಹಳೆ ದೇವ್ರು ಇದು ಬಾಳ ದಿನದ ಐತಿ ಇದು.
ದೇವರಿಗೆ ದೇವನಾದಂಥವ್ರಾರು?
ಯಾರು?
ವಸುದೇವನು ಕಾಸ ಮಹಾಂದ್ರಾಗಬೇಕು.
ಹೊಸ ದೇವರು. ಹಾ, ಮತ್ತೆ ಯಾರಿದ್ದಾರೆ ತಾಯಿ?
ದೇವಕ್ಕಿ ದೇವಿಯವರು ಪ್ರೀತಿಯ ಅತ್ತೆಯವರು ಸುಭದ್ರಾದೇವಿ ನಾದನೆ ಆಗಬೇಕು.
ಹಾ, ಅತ್ತೆಯವರು, ಅವ್ರ ನಾದಿನವರಾಗಬೇಕು.
ಬಲರಾಮ ದೇವರಿದ್ದಾರಲ್ಲ, ಕಾಸ ಭಾವಂದ್ರಾಗಬೇಕು.
ಹಾ, ಒಂದ ತಾಸ.
ಪುರುಷಂದ್ರ ಅಣ್ಣಂದ್ರಿಗೆ ಬಂದು ಭಾವೇಂದ್ರ ಅನ್ಲಿಕ್ಕೆ ಬೇಕು.
ಹಾ, ಅಷ್ಟ ಮಾಡ. ಪುರುಷನಕ್ಕಿಂತ ದೊಡ್ಡವರಿಗೆ ಭಾವ ಅನ್ನೋದು.
ಸಣ್ಣವ್ರಿಗೆ ಸೊನ್ನೆ
ಸನ್ಯಾಸಿ ಅಲ್ಲದು, ಸನ್ಯಾಸಿ ಅಲ್ಲ, ಸನ್ಯಾಸಿ ಸನ್ಯಾಸಿ.
ಸಣ್ಣವ್ರು ಸೊನ್ನೆ.
ಹೋಲ್ ಬಿಡು. ಈಗ ಸದ್ಯ ಇದೇನು ಬೇಕಾಗಿಲ್ಲ, ನನಗೆ ಬೇಕಾದಂತ ಹೆಸರು ಹೇಳ್ಬೇಕು.
ಏನು ಅದು?
ಹಾ, ನಿಮ್ಮವರು
ನಿಮ್ಮವ್ರು ಅಂದ್ರೆ ಕಾಯ್ಕು ಅಂದ್ರೇನು ಗುರ್ತಾಗ್ಲಿಲ್ವಾ?
ಕಾಯ್ ಕುಯ್ ಟಿಮ್ ಟಿಮ್. ಪ್ರೀತಿಯ ಪುರುಷಂದ್ರ ಹೆಸರು ತಾಯಿ.
ಅಲ್ಲವಾ?
ಹಾ, ಹೌದು.
ಇಂಥ ದೇವ ಸಭೆಯಲ್ಲಿ ಪುರುಷ ಅಂದ್ರೆ ಹೆಸರು ಹೇಳ್ಬೇಕಾದ್ರೆ ಅಮ್ಮ ನಾಚಿಕೆ ಬರ್ತದ ನನಗೆ.
ಹಾ, ಇಲ್ಲೇನು ಬೇಡವ ಇವತ್ತ. ಕಲಿತವ್ರು ಬಲ್ಲವ್ರು ಶಾಣ್ಯರು ತಿಳಿದವ್ರು ದೊಡ್ಡವ್ರು ಓದ್ಕೊಂಡವ್ರು ನೀವು ನಾಚುದು ಇವರಿ.
ಬಾಯಲ್ಲಿ ಕಲಿತವರು ಬಲ್ಲವರು, ತಿಳಿದವ್ರ, ಶಾನ್ಯಾರು, ದೊಡ್ಡವರು, ಓದಿಕೊಂಡವರು, ಇವರೆಲ್ಲರೂ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತಿರ್ತಾರ ತಿಳಿದೇನು?
ಹಾ, ತಿಳಿದವರು ಶಾಣ್ಯರು ದೊಡ್ಡವರು ಅಂದಿಲ್ರಿ ನಾ.
ಮತ್ತೇನು
ಅವ ಉಣ್ಣದವ್ರ ಪುಣ್ಯ, ಕುಡಿದವ್ರ ಪುಣ್ಯ, ಹೆಸರು ಹೇಳಿಕ್ಕೆ ಯಾವಾಗ ನಾಚಬಾರ್ತಾಯಿ.
ಖರೆ ಹೌದು, ನಾಚಬಾರದು.
ನಾವೆಲ್ಲರೂ ಬಹಳ ಭಕ್ತಿಯಿಂದ ಕೇಳ್ತಾ ಇದೀವಮ್ಮ.
ಹಾಗಾದ್ರೆ ನಾನು ಒಳ್ಳೆಯ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ.
ಹಾ, ಅವರು ಯಾರು?
ಅವರು ಯಾರು?
ಯಾರು?
ಅಕುಂಠಿತ ವೈಕುಂಠವಾಸ, ಸುವಿಲಾಸ, ಶಿವಭಕ್ತ ಜನಪೋಷ, 16,000 ಗೋಪಿಕಾಸ್ತ್ರೀಯರ ಹೃದಯ ಮಂದಿರವಾಸ, ದ್ವಾರಾವತಿ ನಗರಕ್ಕೆ ಅಧಿಪತಿಯಾದಂಥವರು ಯಾರು?
ಅಕುಂಠಿತ ವೈಕುಂಠವಾಸ, ಸುವಿಲಾಸ, ಪೋಷ, ಹೃದಯ ಮಂದಿರ ವಾಸ. ಯಾರು?
ಆವ ಶ್ರೀಕೃಷ್ಣ ಪರಮಾತ್ಮರು.
ಹೌದು,
ನನಗೆ ಪ್ರೀತಿ ಪುರುಷಂದ್ರ
ನಿನಗೂ ಅವರ
ಯಾರು?
ಯಾರು?
ಪರಮಾತ್ಮರ ಪತಿ ಆಗ್ತಾರ ಅಂತ ಹೇಳಿದ್ರಿ.
ಹೌದಮ್ಮ.
ಅಬ್ಬಾ, ಇದೆಲ್ಲರಿಗೂ ಸಂತೋಷದ ಸುದ್ದಿ.
ಮತ್ತೇನು?
ಹೇಗೆ ಹೇಳ್ತಾನ ತಾಯಿ?
ಹೇಗೆ ಹೇಳ್ದಿ?
ಏನೋ ನಗತಾ ಆಡ್ತಾ ಹೇಳ್ತಾನಂತ ಹೇಳಿದ್ದೆ.
ಹೌದಮ್ಮ, ಮತ್ತೆ ಹಾಗೆ ಹೇಳ್ದೆ.
ಹಂಗೆಲ್ಲ ಹೇಳ್ತೀವ?
ಮತ್ತೆ ಹಾಗೆ
ಅರ್ನಾಲಿಗೆ ಕಚ್ಕೊಂಡ
ದೋತೆ, ಆ ಸುದ್ದಿ ಬೇರೆ ಅದ.
ಈ ಕಿಶೆ ಮಠ ನೀನು ಸಮಾಧಾನ ಇಲ್ಲ.
ಆ ಸುದ್ದಿನ ತೆಗಿಬೇಡಿ ಇವತ್ತಿನ ದಿವಸ.
ಇದು ಅರ್ಧ ಹರ್ದತ್ತಿ ಇವತ್ತು. ಇನ್ನೊಮ್ಮಿಗೆ ಅಂದ್ರೆ ಪೂರ ಹೊರ್ತಿ, ನನಗೆ ಗುರ್ತಾಗೈತಿ. ಆ ಸುದ್ದಿ ಯಾವ್ದ್ರಿ ಅದು?
ಆ ಸುದ್ದಿ ಯಾವ ಸುದ್ದಿ?
ಯಾವ ಸುದ್ದಿ?
ಎಡಗ ಬಕ್ಕಿ ಸೌತಿದ್ದಾಳವ.
ಎಲ್ಲಿ ಕೂತಾಳ ಆಕೆ?
ಅವಳು ಇಲ್ಲಿ ಇಲ್ಲ, ಅವಳ ಮಂದಿರದಲ್ಲಿದ್ದಾಳ.
ಹ, ಇಲ್ಲಿ ಎಲ್ಲಿ ಕೂತಿಯಲ್ಲ ಸನೇದಾಗ?
ಇಲ್ಲ.
ಹ, ಯಾರು
ಯಾರು? ಭೀಷ್ಮಕ ರಾಜನ ಪುತ್ತರಿ.
ಕುಂತ್ರ ಎದ್ ನಿಂತ್ರ?
ಏನ್ ಮಾತಾಡ್ತಿ?
ಮತ್ತ ಹೋ ಕುಂತ್ರ ಮಗಳು, ಎದ್ ನಿಂತ್ರ ಮೊಮ್ಮಗಳು.
ಪುತ್ತರಿ ಅಂದ್ರೆ ಮಗಳು, ಭೀಷ್ಮಕ ರಾಜನ ಮಗಳು ಆ ರುಕ್ಮಿಣಿ ಇದ್ದಾಳಲ್ಲ,
ಹಾ, ಅದಾರು ಬಿಡ್ರಿ ಅವ್ರ ಮಂದಿರದ ತನಗ ಇವತ್ತಂತರೂ ಆರಾಮದಾಳ ನೋಡಕ್ಕೆ.
ಅವಳು ನನಗೆ ದೋತೈ.
ಹೋರಿ.
ಸರಿ ಸರಿಯಾ?
ಹಾ ಸರಿ
ಸರಿ ಸರಿ ಸರಿ.
ಏವ ಸರಿ ಅಂದ್ರ ಸರ್ ನಿಂದಿರ್ತಿದ್ನಿ, ಇಲ್ಲ ತೆಳಗಿಳದ್ ನಿನ್ನ ಮೋತಿ ನೋಡ್ಕೋತ ನಿಂದಿರ್ತಿದ್ನಿ.
ಏನಾತು? ಏನಾಯ್ತು?
ನಿನ್ನ ಸೌತೆ ನಾನು ದುಬದಾ ಬಾಳೆ ಮಾಡ್ತಾಳು
ಸಮತಿ ಹೊಟ್ಟಕ್ಕೆ ಚಂದ್ರ ಬಹಳ ಕೆಟ್ಟದ್ದು.
ಅದಿದ್ದವ್ರಿಗೆ.
ಯಾಕೆ ನಿನಗೆ ಸಮತರಿಲ್ಲೇನು?
ನನಗೆ ಸೌತಿ ಇಲ್ಲ ಬಳ್ಳಿಲ್ಲ, ಅದ್ರ ಬೇರೆ ದರ್ಶಲೆ ಕಿತ್ತು ಮಾಳಿಗೆ ಮೇಲೆ ಡಬ್ ಹಾಕಿ ಬಂದನ.
ಅಂದಾಗ ಅದ್ರ ಬಿಸಿ ನಿನಗೇನ?
ನಾ ತಣ್ಣಗೆ ಇರ್ತಾನೆ, ನಿಮ್ಮಂತವ್ರು ಅದಿರಲ್ಲ ತಿವ್ದ್ಯಾಡ್ ನನ್ನ ಬಿಸಿ ಮಾಡಿ ಕುಂದಿರ್ಸ್ತೀರಿ.
ಮತ್ತೇನು?
ಅವ್ವ, ತಮ್ಮ ಹೆಸರು ತಾಯಿ?
ಹಾ, ಏನಮ್ಮ ನನ್ನ ಹೆಸರನ್ನು ಹೇಳಲಿಕ್ಕೆ ಬೇಕು,
ಅವ್ವ ಹೇಳಿದ್ರೆ ಗುರ್ತಾಗ್ತದ.
ಹೇಳಬೇಕೆ ಅಮ್ಮ?
ಹೌದು ಅವ್ವ
ಏನಿಗೆ ಬಂದು ದೋತೈ ಸತ್ರಾಜಿತ ರಾಜನ ಮಗಳು ಸತ್ಯಭಾಮ, ಸತ್ಯಭಾಮ, ಸತ್ಯಭಾಮ ಅಂತಾರ ನೋಡು.
ಬಂದು ಅವ್ವ ರಾಜನ ಮಗಳು. ಹಾ ಹಾ ಅಮ್ಮ ಸತ್ಯಭಾಮ ತಾಯಿಯವರಂದ್ರ ತಾವೇನಮ್ಮ?
ಹೌದಮ್ಮ.
ಏನಮ್ಮ ನಿನ್ನ ಸ್ಥಿತಿ?
ಯಾಕಮ್ಮ?
ನಿನ್ನ ತಂದೆ ಎಂತಾತ?
ಎಂತ ಆತ?
ಪೃಥ್ವಿಪತಿ ದೊಡ್ಡ ಅರಸ, ಅಂತವರ ಮಗಳ ತಾವಂದ ಮೇಲೆ ಪಾಲಿಕೆ ಪದ್ಧತಿ ಇಲ್ಲ, ದಾಸ ದೂತಿಯರಿಲ್ಲ, ಪಟ್ಟಂಗಿ ಹೊಗಳವರಿಲ್ಲ.
ನನ್ನ ತಂದೆಯು ನಾನೇ ಇಲ್ಲ, ಇಲ್ಲೇ ಇಲ್ಲ, ಇಲ್ಲಮ್ಮ.
ಇಂಥ ಮಧ್ಯರಾತ್ರಿಯಲ್ಲಿ ಘೋರ ಘೋರ ಅಂತ ಬರ್ಲಿಕ್ಕೆ ಏನು ಕಾರಣ ತಾಯಿ?
ಏನು ಹೇಳಲಿ ಅಮ್ಮ?
ಅವ
ಹೇಳೇನು ಹೇಳಲಾಗದು,
ಹಾ
ಹೇಳದ ಇದ್ದೇನಿರಲಾಗದು ಅಮ್ಮ.
ಇಲ್ಲ ಆಗದು. ಅವ
ಇತ್ತ ಕಡೆ ಬಾವಿ ಆಗ್ಯದ, ಇತ್ತ ಕಡೆ ಕೆರೆ ಆಗ್ಯದ ನೋಡವ್ವ.
ಬಾವಿ ಯವ್ವ ನಡ್ಕೊಂಡು ಬಿಡಗಾವಲಿ ಹೋಗಿಸಿ ಬಿಡತ್ತನ್ನ, ಎರಡು ತುಂಬಿ ಹರಿದ ಏಕಾಗಿ ಹೋಗ್ಬಿಡ್ತದ.
ಯಾಕಮ್ಮ ದೋತೆ, ನಿನ್ನ ಮಾತನ್ನು ಕರೆ.
ಹಾ ಅದು ಹ್ಯಾಗ ತಾಯಿ?
ಹೇಗೆ?
ಹ್ಯಾಗ
ಯಾರ ಹೊಟ್ಟೆ ಕಡಿದ್ರೆ ಯಾರ ಜೀವನ ತಿನ್ಬೇಕಮ್ಮ?
ಅವ್ವ ಯಾರು ಹೊಟ್ಟೆ ಕಡಿತದ ಅವ್ರ ಯಜಮಾನ ತಿಂದ್ರೆ ಕಡಿಮೆ ಆಗ್ತದ.
ಹೌದಲ್ಲ?
ಈಗ ನಿಮ್ಮ ಹೊಟ್ಟೆ ಕಡಿತದ, ನಾ ಯಜಮಾನ ತಿಂದ್ರೆ ಕಡಿಮೆ ಆಗೋದಿಲ್ಲ ತಾಯಿ.
ಹಾ, ಇಲ್ಲ ಅಂದಾಗ ಈಗ ಸದ್ಯ ನನಗ ಆಗತಕ್ಕಂಥ ತಪ್ಪದ ಖರ್ಚು ನಿನಗೆ ಬಿದ್ದಿಲ್ಲ.
ಹೌದು. ಹಾ ಏನಾಗಬೇಕು ಅಂತ ತ್ರಾಸ ತಮಗೇನು ಬಂದದ?
ಏನಮ್ಮ ನನ್ನ ತ್ರಾಸ?
ಹಾ ಹಾ
ನನ್ನ ತ್ರಾಸ ಯಾರ ಮುಂದೆ ಹೇಳಿದ್ರೆ ಯಾರೇನು ಮಾಡುವರವ್ವ?
ಅವ್ವ, ಅಂತ ತ್ರಾಸ ಏನು ಬಂದದ ನನ್ನ ಮುಂದೆ ಹೇಳ್ತಾಯಿ.
ಯಾರೇನು ಮಾಡುವರು? ಹೇಳಿದ್ದಾದರೆ
ಅವ್ವ, ಬಂದ ಕಷ್ಟಗಳಲ್ಲಿ ಸರಿ ಅರ್ಧ ಭಾಗ್ಯ ಆಗ್ತಾನ ತಾಯಿ.
ಏನು?
ಹಾ.
ನೀನು ನನಗ ಬಂದ ಕಷ್ಟಗಳಲ್ಲಿ ಸರಿ ಅರ್ಧ ಭಾಗಿ ಆಗ್ತಾ ಇದೀಯ ಅಮ್ಮ.
ಹೌದು. ಕಷ್ಟಗಳಲ್ಲಿ ಆಗ್ತಾ ಇದ್ದೇನೆ ತಾಯಿ. ಹಾ.
ಹಾಗಾದರೆ ಒಂದು ವೇಳೆ ನನಗೆ ಅಂತ ಪ್ರಸಂಗ ಬಂದದ್ದಾದರೆ
ಹೌದು, ಪ್ರಾಣ ಕೊಡ್ತಾ ಇದ್ದೇನೆ ತಾಯಿ.
ಏನಮ್ಮ?
ಅವ್ವ,
ಎಂತ ಮಾತನಾಡಿದೆ?
ಏನಾಯ್ತು?
ಅಮ್ಮ, ನನಗ ಬಂದ ಕಷ್ಟಗಳಲ್ಲಿ
ಹಾ. ಕಷ್ಟಗಳಲ್ಲಿ
ಸರಿ ಅರ್ಧ ಭಾಗಿ ಆಗ್ತಾ ಇದ್ದೀಯ.
ಆಗ್ತಾ ಇದ್ದೇನೆ ತಾಯಿ.
ಒಂದು ವೇಳೆ ಅಂತ ಪ್ರಸಂಗ ನನಗ ಬಂದದ್ದಾದರೆ ಪ್ರಾಣ ಕೊಡ್ತೀನಂತ ಹೇಳ್ತಾ ಇದ್ದೀಯಲ್ವಾ?
ಪ್ರಾಣ ಕೊಡ್ತಾ ಇದ್ದೇನಮ್ಮ. ಹೌದು ತಾಯಿ.
ಅಮ್ಮ, ಈ ನಿನ್ನ ಹಿತ ನುಡಿಗಳನ್ನು ಕೇಳಿ ನನಗ ಹೇಗೆ ಆಯ್ತು ಗೊತ್ತೇ?
ಅವ್ವ, ಏನಾಯ್ತಮ್ಮ? ಹೇಗಾಯ್ತಮ್ಮ?
ಆ ರೋಗಿಯು ಬಯಸಿದ್ದಕ್ಕೆ, ಆಕಳ ಹಾಲು ದೊರೆತದಕ್ಕೆ ಮೇಳಾದಂತೆ ಸರಿ.
ಬಯಸಿದ್ದಕ್ಕೆ, ಹೌದು, ಆ ಅಲ್ಲದೆ ಇಬ್ಬನಿಯು
ಅಲ್ಲದೆ ಬಿದ್ದ ಇಬ್ಬನಿಯು ಆ ಸೂರ್ಯನನ್ನು ಕಂಡ ಕ್ಷಣವೇ ಹೇಗೆ ಬತ್ತಿ ಬಯಲಾಗುವುದು ಅದರಂತೆ ಈಗ ಸದ್ಯ ಈ ನಿನ್ನ ಹಿತ ನುಡಿಗಳನ್ನು ಕೇಳಿ ನನಗ ಬಂದಂತ ಸಂಕಟಗಳೆಲ್ಲ ದೂರಾಗುತ್ತವೆ ಅಮ್ಮ.
ಕಂಡ ಕ್ಷಣವೇ ಬಯಲಾಗುವುದು, ಈಗ ಸದ್ಯ ಕೇಳಿ ಅವ್ವ,
ಅಂತ ತ್ರಾಸ ನನಗೇನು ಬಂತ?
ಏನ್ ಬಂದದ?
ನಾನು ಇಲ್ಲಿಗೆ ಯಾಕೆ ಬರ್ಬೇಕು?
ಯಾಕೆ ಬರಬೇಕಾಯ್ತು ಹೇಳ್ತಾಯಿ.
ಯಾತ್ರ ಸಲುವಾಗಿ ಬಂದೆ. ನಿನ್ನ ಮುಂದೆ ವಿವರಿಸಿ ಹೇಳಿದ್ದಾದರೆ ಸಹಾಯ ಮಾಡ್ತೀಯ, ಸಹಾಯ ಮಾಡ್ತೀಯ.
ಸಹಾಯ ಸಹಾಯ ಮಾಡ್ತಾನಮ್ಮ. ಹೇಳ್ರಿ.
ಅಂತ ತ್ರಾಸ ಏನು ಬಂದದ? ಕಮನ ರೂಪವ ತೋರೆ ಅಮ್ಮ ಕಾಮನ ಕಾಮನ ಕಮನ ರೂಪ ತೋರೆ ಕಾಮಣಿ ಸಾರಿ ಸಾಲಾರ ಕಮನ ರೂಪ ತೋರೆ ಕಾಮಣಿ ಸಾರಿ ಸಾಲಾರ ಕಾಮಿಣಿ ಸಾರಿ ಸಲಾರ ಕಾಮಿಣಿ ಸಾರಿ ಸಲಾರ ಕಮನ.
ಅಂತ ತ್ರಾಸ
ಏನು ಬಂದದ?
ಇಲ್ಲಿಗೆ ಯಾಕೆ ಬರಬೇಕಾಯ್ತು?
ಯಾಕೆ ಬರ್ಬೇಕಾಯ್ತು?
ಅವ್ವ,
ಯಾತ್ರ ಸಲುವಾಗಿ ಬಂದಿ.
ನನ್ನ ಮುಂದೆ ಹೇಳ್ತಾಯಿ.
ನಿನ್ನ ಮುಂದೆ ಹೇಳಿದ್ದಾದರೆ
ಅವ್ವ, ಕೈಲಾದ ಮಟ್ಟಿಗೆ.
ಸಹಾಯ ಮಾಡ್ತೀಯ?
ಹೌದು.
ಆಗ್ಲಿ ಅಮ್ಮ.
ಕಾಮಣ ತಾಪವು ಎನಗ, ಕಾಮಣ ತಾಪವು ಎನಗ, ಕಾಮಣ ತಾಪವು ಎನಗ, ಕೋಮಲಾಂಗಣ ತೋರಿಸ, ಕಾಮಣ ರೂಪವ ತೋರು. ಏನಮ್ಮ ಈಗ ಸದ್ಯ ನೀನು ಈ ನಿನ್ನ ಚಂದವಾದ ಕರಗಳಿಂದ ಏನು ಮಾಡಬೇಕು ಹೇಳಬೇಕೇ?
ಅವ ಏನ್ ಮಾಡ್ಬೇಕು? ಹಾ, ಏನ್ ಮಾಡ್ಬೇಕು ತಾಯಿ? ಹಾ ಹೇಳ್ರಿ.
ಚಂದನ ಕರಗಳ ಬೀಸ ನಂದವಾಗಿ ತೋರಿಸ,
ಚಂದನ ಕರಗಳ
ಚಂದನ ಕರಗಳ ಬೀಸ ನಂದವಾಗಿ ತೋರಿಸ, ನಂದವಾಗಿ ತೋರಿಸ, ನಂದವಾಗಿ ತೋರಿಸ. ಇಂದು ನಿಲಯ ಆ ಆ ಆ.
ನಿಲಯ ನಿಲಯ ಅಂತ ತ್ರಾಸ
ಏನು ಬಂದದ?
ಇಲ್ಲಿಗೆ ಯಾಕೆ ಬರಬೇಕಾಯ್ತು?
ಯಾಕೆ ಬರ್ಬೇಕಾಯ್ತು?
ಅವ್ವ ಯಾತರ ಸಲುವಾಗಿ ಬಂದ್ರಿ?
ಯಾತರ ಸಲುವಾಗಿ ಬಂದೆ? ನಿನ್ನ ಮುಂದೆ ಹೇಳಿದ್ದಾದರೆ ಸಹಾಯ ಮಾಡ್ತೀನಿ.
ವಿವರಿಸಿ ಹೇಳಿದ್ದಾದ್ರೆ ಸಹಾಯ.
ಆಗ್ಲಮ್ಮ, ಹೇಳ್ತಾ ಇದ್ದೇನೆ. ನಿಲಯ ಆ ಆ ಆ ಇಂದು ನಿಲಯ ಬಂದ ನೀನ,
ಎಂದೋ ನೆಲಯ ಬಂದಾನ,
ಇಂದು ನಿಲಯ ಬಂದ ನೀನ,
ಎಂದೋ ನೆಲಯ ಬಂದಾನ.
ಇಂದು ನಿಲಯ ಬಂದ ನೀನ, ಸುಂದರ ಅಂಗಣ ತೋರಿಸ, ಚಂದನ ಕರಗಳ ಬೀಸ.
ಓ ತಾಯ.
ಅಮ್ಮ, ನನ್ನ ಕಾಮಣ ಸ್ವರೂಪನಂತ ಭಗವಂತನು ನನ್ನ ಮಂದಿರದಲ್ಲಿ ಇಲ್ಲದೆ ಈ ಹೊತ್ತಿಗೆ 3-4 ದಿನಗಳಾದವಮ್ಮ.
ಭಗವಂತನು ಇರ್ಲಾರದೆ ಹೌದು.
ಅವರ ಶೋಧಾರ್ಥವಾಗಿ ಬಂದಿದ್ದೇನೆ. ಎಲ್ಲಿದ್ದಾರೆ ಶೋಧ ಮಾಡಿ ಕೊಟ್ಟಿ
ಅವ್ವ, ನಿನ್ನ ಪರಮಾತ್ಮ ಅಂದ್ರ ಸಾಮಾನ್ಯನಲ್ಲ ತಾಯಿ, ಬಹುರೂಪಿ ವಿಶ್ವವ್ಯಾಪಿ ಅನುರೇಣ ತನಕಾಷ್ಟಗಳಲ್ಲಿ ವ್ಯಾಪಿಸಿಕೊಂಡಂತ ಯಾವ ಶ್ರೀಮನ್ನಾರಾಯಣ ನನ್ನಂತ ಪಾಮರ ಜೊತೆಗೆ ಹೇಗೆ ಸಿಗತಾನ ತಾಯಿ?
ಅಲ್ಲ. ಹೌದಮ್ಮ, ನನ್ನ ಭಗವಂತನು ಸಿಗುವಂತೆ ಇಲ್ಲ, ಸಿಗುವಂತೆ ಇಲ್ಲ ಅಂತಂದ್ರೆ ಬಿಡ್ಲಿಕ್ಕೆ ಬರುವಂತೆ ಇಲ್ಲವ.
ಅವ್ವ ಅಮ್ಮ, ನಿನ್ನ ಭಗವಂತನ ಕಾಣಬೇಕಂತ ತಿಳಿದುಕೊಂಡು ಮಹಾನ್ ಮಹಾನ್ ಯೋಗಿಗಳೇನ್ ಮಾಡ್ತಾರ?
ಅಮ್ಮ ತಿಳಿದುಕೊಂಡು ಏನು ಮಾಡ್ಯಾರ?
ಅಂಗುಷ್ಟನ್ನು ಮೇಲೆ ಮಾಡಿ ಮಸ್ತಕನ್ನು ತೆಳಗ ಮಾಡಿ ಎಷ್ಟೋ ವರ್ಷ ತಪಸ್ಸು ಮಾಡಿದ್ರು ಕೂಡ ನಿನ್ನ ಭಗವಂತ ಒಬ್ಬರಿಗೆ ಭೇಟಿ ಕೊಟ್ಟನೊಬ್ಬರಿಗೆ ಭೇಟಿ ಕೊಟ್ಟೇ ಇಲ್ಲ.
ಮಾಡಿ ಮಾಡಿದ್ರು ಕೂಡ ಇಲ್ಲ ಇಲ್ಲ.
ಇಷ್ಟೇ ಅಲ್ಲಮ್ಮ, ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ ನಮ್ಮ, ಕುಳಿತರೆ ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ ನಮ್ಮ ನಿನ್ನ ಭಗವಂತ.
ಕೇಳುವನಮ್ಮ, ನಿಲ್ಲುವ, ನಲಿವ. ಅಮ್ಮ, ಯಾರ್ಯಾರು ಯಾವ ರೀತಿಯಿಂದ ಆತನ ಧ್ಯಾನ ಮಾಡಿದ್ರು?
ಅವ್ವ, ಭೀಷ್ಮಾಚಾರ್ಯ ಶರಪಂಜರದ ಮೇಲೆ ಮಲಗಿ ಧ್ಯಾನ ಮಾಡಿದಾಗ ನಿನ್ನ ಪರಮಾತ್ಮ ಕುಳಿತು ಕೇಳೋಣ ತಾಯಿ.
ಮಾಡಲಾಗಿ ಕುಳಿತು ಧ್ಯಾನ ಮಾಡಿದವರು ಯಾರು?
ಬಾಲಧ್ರುವ, ಭಕ್ತ ಪ್ರಹ್ಲಾದ ಇಂತಿಂಥವರೆಲ್ಲ ಕುಳಿತು ಧ್ಯಾನ ಮಾಡಿದಾಗ ನಿನ್ನ ಪರಮಾತ್ಮ ನಿಂತು ಕೇಳೋಣ ತಾಯಿ.
ಬಾಲಧ್ರುವ. ಹಾ, ಮಾಡಿದಾಗ ನಿಂತ ಧ್ಯಾನ ಮಾಡಿದವರು ಯಾರು?
ಆಂಜನಾದೇವಿ ಸುತನಾಗಿರ್ತಕ್ಕಂಥ ಹನುಮಂತ ಸದಾ ಕಾಲದಲ್ಲಿ ನಿಂತು ಧ್ಯಾನ ಮಾಡಿದಾಗ ನಿನ್ನ ಭಗವಂತ ಕುಣುಕುಣದಾಡಿ ಕೇಳೋಣ ತಾಯಿ.
ಮಾರುತಿ ಮಾಡಿದಾಗ ಕುಣಿ ಕುಣಿದಾಡಿ ಧ್ಯಾನ ಮಾಡಿದವರು ಯಾರು?
ಇದೇ ಕಲಿಯುಗದಲ್ಲಿ ಕನಕದಾಸರು, ಕಬೀರದಾಸರು, ಕಾಳಿದಾಸರು, ಸಂತ ತುಕಾರಾಮ ಮಹಾರಾಜರು, ಜ್ಞಾನದೇವ ಮಹಾರಾಜರು ಇಂತಿಂಥವರೆಲ್ಲ ಕುಣುಕುಣದಾಡಿ ಧ್ಯಾನ ಮಾಡಿದಾಗ ನಿನ್ನ ಪರಮಾತ್ಮ ಪ್ರತ್ಯಕ್ಷ ದರ್ಶನ ಕೊಟ್ಟು ಮೋಕ್ಷ ಕೊಟ್ಟಣ ತಾಯಿ.
ಕಲಿಯುಗದಲ್ಲಿ ಕನಕ ಮಹಾರಾಜರು, ಹಾ ಹಾ ಮಾಡಲಾಗಿ. ಹೌದಮ್ಮ.
ಅಂತ ಭಗವಂತನನ್ನು ನನ್ನಂತ ಪಾಮರದೂತಿ ಕಡೆಯಿಂದ ಶೋಧ ಮಾಡಿ ಕೊಟ್ಟೇನಂತ ಕೇಳ್ತಿ.
ಹಾ ಹಾ
ಅವ ನಿನ್ನ ಪರಮಾತ್ಮನ ಅವತಾರಗಳು ಎಷ್ಟು, ಯಾವ ರೂಪದಿಂದ ಎತ್ತ ಕಡೆಗಿದ್ದಾರೆ, ಈಗ ಸದ್ಯ ಎಲ್ಲಿರ್ತಾರೆ, ಅಲ್ಲಿ ಹೋಗೋನು.
ಹೌದವ್ವ. ಎಷ್ಟು ಇದ್ದಾರ, ಎಲ್ಲಿರ್ತಾ ಇದ್ದಾರ? ಹಾ
ಈಗ ಸದ್ಯ ಅವತಾರಗಳೆಷ್ಟು?
ಹಾ
ನಿನ್ನ ಭಗವಂತನ ಅವತಾರಗಳೆಷ್ಟು ಹೇಳಿದ್ರೆ ಗುರ್ತಾಗ್ತದ.
ಹೇಳ್ಬೇಕಾ? ಆಗ್ಲಿ ಆಗ್ಲಿ.
ಇವತ್ತಿನ ದಿನ ಬಿಡು, ಇಂತಲ್ಲೇ ಇದ್ದಾರ.
ಪರಮಾತ್ಮನ ಅವತಾರಗಳು ಮಚ್ಚ, ಕೂರ್ಮ, ವರಹ, ನರಸಿಂಹ, ವಾಮನ, ರಾಮ, ಪರಶುರಾಮ, ಕೃಷ್ಣ, ಬೌದ್ಧ, ಕಲಂಕಿ, ಹೇಗೆ 10 ಅವತಾರವನ್ನು ತಾಳಿ 10 ದಿಕ್ಕಿಗಿರುವಂತ ನನ್ನ ಪರಮಾತ್ಮರಂತಂದು ಭೇಟಿ ಮಾಡಿ ಕೊಟ್ಟೇನವ.
ಹಾ, ಮಚ್ಚ, ಕೂರ್ಮ, ವರಹ, ನರಸಿಂಹ, ವಾಮನ, ರಾಮ, ಪರಶುರಾಮ, ಕೃಷ್ಣ, ಬೌದ್ಧ, ಕಲಂಕಿ. ಅವ ಹೇಳ್ತಾ ಹೇಳ್ತಾ 10 ದಿಕ್ಕಿನ ಮಾಹಿತಿ ಹೇಳಿದ್ರಿ.
ಹೌದಮ್ಮ.
ಒಂದು ದಿಕ್ಕಿನ ಮಾಹಿತಿ ನನಗೆ ಗುರುತಿಲ್ಲಂತ ಸಮಯದೊಳಗೆ ಈ ಬೆಕ್ಕಿನ ದಿನಸ 10 ಮನೆ ತಿರುಗಾಡ್ಸೋದಾಗದ ನನಗೆ ಹೇಳ್ಬೇಡ.
ಇಲ್ಲ, ಬೇಡ, ಭೇಟಿ ಆಗಬೇಕು
ಹೋದಾಕ್ಷಣ ಅವ್ರು ಭೇಟಿಯಾಗಿರ್ಬೇಕು, ಇಂತಲ್ಲೇ ಇದ್ದಾರು ಅನ್ನೋದೊಂದೇ ಒಂದು ಠಿಕಾಣಿ ಹೇಳ, ಕರ್ಕೊಂಡ ಇಲ್ಲಿಗೆ ಬಂದ್ಬಿಡ್ತಾನೆ.
ಹೇಳಿದ್ದಾರೆ. ಈಗ ಸದ್ಯ ಯಾರ ಮಂದಿರದಲ್ಲಿದ್ದಾರೆ ಹೋಗಿ ಕರೆದುಕೊಂಡು ಬರ್ತೀನಿ.
ಹಾ, ಯಾರ ಮಂದಿರದಲ್ಲಿ ಇರ್ತಾರ ಹೇಳ್ರಿ, ನೀವು ಕರ್ಕೊಂಡ ಬಂದ್ಬಿಡ್ತಾನ.